ಸ್ವಲ್ಪ ಮೀಡಿಯಾದವ್ರು ಸ್ವಲ್ಪ ಒಂದು ನಿಮಿಷ, ಮೀಡಿಯಾದವ್ರು ಒಂದು ನಿಮಿಷ, ಒಂದು ನಿಮಿಷ ಮೀಡಿಯಾದವ್ರು.
ಆರಾಮಿಲ್ಲ, ಆರಾಮಿಲ್ಲ.
ಅಲ್ಲ, ಇವ್ರೆ ಮೀಡಿಯಾದವ್ರು.
ಸರ್ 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 ಸರ್, ಅದ್ರ ಮತ್ತೆ ಹೊರಗೆ ಬರ್ತಾರೆ ಈಗ.
ಸಾಕು, ಹೊರಗಡೆ ಬರ್ತಾರೆ.
Sir sir sir.
ಸಾಕು.
ಹೊರಗೆ ಬರ್ತಾರೆ, ಬರ್ತಾರ ಹೊರಗೆ. ಅವ್ರಿಗೆ ಏನಾಗಿಲ್ಲ, ಏನಾಗಿಲ್ಲ, ಬರ್ತಾರೆ.
ನಡ್ರಿ.
ಒಂದು ನಿಮಿಷ, ಇಲ್ಲಿ ಬೇರೆ ಪೇಷಂಟ್ ತೊಂದರೆ ದಯವಿಟ್ಟು.
ಅದು ದಯಮಾಡಿ ಅವ್ರು ಇನ್ನೊಬ್ರು ತೊಂದರೆ ಮಾಡ್ಬೇಡಿ. ಅವ್ರು ಬರ್ತಾರೆ ಈ ಕಡೆ, ಬೇಕಾದ್ರೆ ಮಾಡಕ್ಕೆ ಆರಾಮ ಅವ್ರು ಹಾರ್ಟ್ ಸಂಬಂಧ ಇದು ಮಾಡ್ತಾರೆ ಆಮೇಲೆ.
ಹೆಲ್ಮೆಟ್ ಹಾಕದೇ ಇರೋದು, ಟ್ರಿಪಲ್ ರೈಡಿಂಗ್, ಓವರ್ ಸ್ಪೀಡ್, ಇದನ್ನೆಲ್ಲ ಕ್ಯಾಪ್ಚರ್ ಮಾಡಿಬಿಟ್ಟು ಆಯಾ ವೆಹಿಕಲ್ಗಳಿಗೆ ದಂಡವನ್ನು ಅವ್ರ ಮನೆಗಳಿಗೆ.
ನಾ ಹುಬ್ಬಳ್ಳಿಯಿಂದ ಬಂದು ಅದು ಅಂದ್ರೆ ವೀಕ್ ಐತಿ, ಮತ್ತೆ ನಿದ್ದೆ ಇರ್ಲಿಕ್ಕಿಲ್ಲ ಅಥವಾ ಟ್ರಾವೆಲ್ ಭಾಳ ಇರ್ಬೋದು. ಹ್ಞೂ ಹ್ಞೂ ಡಾಕ್ಟ್ರ್ ಬಿ ಪಿ ಶುಗರ್ ಎಲ್ಲ ಸರ್ ಎಕ್ಸ್ರೇ ಮಾಡಿದ್ರೆ ಹಾಂ ಒಂದು ಟೋಟಲ್ ಜನರಲ್ ಚೆಕಪ್ ಮಾಡಿಸ್ಬೇಕು ಎ ಟು ಜೆಡ್. ಯಾಕಂದ್ರೆ ಒಂದೇ ತಗೋತಾರೆ ಎಲ್ಲ ಕಂಪ್ಲೀಟ್.
ಸಿ ಟಿ ಸ್ಕ್ಯಾನ್ ಮಾಡಿಸ್ಬೇಕು ಸರ್.
ಹ್ಞೂ.
C T scan.
ಅದೇ ಎಕ್ಸ್ರೇ ಮತ್ತು
ಹಾಂ, M R I.
E C G.
ಹಾಂ.
ಹಾಂ ಹಾಂ ಎಕ್ಸ್ರೇ ಬರ್ತಾ ಇದ್ದೀರಾ? ಹ್ಞೂ ಹ್ಞೂ.
ಹಾಂ, ಏನು ಮನಸ್ಸು ಹಚ್ಚೋಬೇಡ್ರಿ, ಆರಾಮಿರಿ, ಎಲ್ಲ ಸರಿ ಹೋಗುತ್ತೆ. ಸುಮ್ಮನೆ ಟೆನ್ಷನ್ ಹೆಲ್ತ್ ಇದೆ. ಮಧ್ಯಾಹ್ನ ಊಟ ಮಾಡಿದ್ರೆ ಸ್ವಲ್ಪ ಗಂಜಿ ಹಾಂ ಹಾಂ ಇವತ್ತು ಹಾಂ ಜಿಲ್ಲೆಯಲ್ಲಿ ಮೊಟ್ಟ ಮೊದಲಿಗೆ ಅವರು ಶಾಸಕರಾದಂಥವ್ರು, ಎಂ ಪಿ ಕೆಲಸ ಮಾಡಿದಂಥವ್ರು, ಎಮ್ ಎಲ್ ಸಿ ಆದಂಥವ್ರು, ಈ ರೀತಿ ಸಾಕಷ್ಟು ಕೆಲಸಗಳನ್ನು ಮಾಡಿರುವಂಥ ಹಿರಿಯರು, ಅದ್ರ ಜೊತೆಗೆ ಬೇರೆ ಬೇರೆದವರು ಇರುವಂಥದ್ದು ಇವತ್ತಾಗಿರುವಂಥ ಘಟನೆಗಳಾಗಿದೆ. ಇದನ್ನು ದೊಡ್ಡದು ಮಾಡಲಾರ್ದೇನೆ ಅದನ್ನು ಸಂಬಂಧಪಟ್ಟಂಥವ್ರು ಎಲ್ಲರೂ ಸೇರಿ ಎಲ್ಲರೂ ಯಾರದೇ ತಪ್ಪಾಗಿದ್ದರು ಸೇರಿ ತಿಳಿ ಹೇಳಿ ಮತ್ತೆ ನಾವು ಒಂದೇ ಕುಟುಂಬದ ಥರ ಮುಂದೆ ಹೋಗ್ಬೇಕು ಅನ್ನುವಂಥದ್ದು ನನ್ನ ಅನಿಸಿಕೆ ಇದೆ. ಅದರ ಸಲುವಾಗಿ ಯಾರೂ ಇದನ್ನು ಅನ್ಯಥಾ ಭಾವಿಸಲಾರ್ದೇನೆ ಒಬ್ರಿಗೊಬ್ಬರು ಮೀಡಿಯಾ ಮುಂದೆ ಬಂದೆ ಈ ರೀತಿ ಆಗಬೇಕಾಗಿತ್ತು, ಈ ರೀತಿ ಆಗಬಾರ್ದಾಗಿತ್ತು ಅನ್ನೋಂಥದ್ದು ಬೇಡ. ಯಾಕಂದ್ರೆ ನಮ್ಮದು ಕೃಷಿ ಸಮಾಜ ಅಂದಮೇಲೆ, ಕೃಷಿ ಕುಟುಂಬದಿಂದ ಬಂದವರಾದ ಮೇಲೆ ಶಿಕ್ಷಣದ ಬಗ್ಗೆ ಹಿಂಗೆ ಮಾತಾಡಬೇಕು ಅನ್ನುವಂಥದ್ದು ಇನ್ನೂ ಸ್ವಲ್ಪ ನಾವು ಕಡಿಮೆನೇ ಇದ್ದೀವಿ. ಆಗಿರುವಂಥ ತಪ್ಪುಗಳ ಬಗ್ಗೆ ನಾ ಇಡೀ ಸಮಾಜದ ಬಗ್ಗೆ ಕ್ಷಮೆ ಕೇಳ್ತೇನೆ. ಇದನ್ನು ಯಾರೂ ಅನ್ಯಥಾ ಭಾವಿಸಲಾರ್ದೆ ನಾವು ಒಂದೇ ತಾಯಿ ಮಕ್ಕಳಂತೆ ಮುಂದೆ ಹೋಗೋಣ ಅನ್ನುವಂಥದ್ದನ್ನು ನಾನು ಹೇಳ್ತೇನೆ.
ದೊಡ್ಡ ಸಮಾಜ ಸಹಜವಾಗಿ ಭಿನ್ನಾಭಿಪ್ರಾಯಗಳು ಬರ್ತಾವೆ.
ಒಟ್ಟು ಸಹಜ, ಯಾಕಂದ್ರೆ ಒಂದೇ ತಾಯಿ ಮಕ್ಕಳು ಇಬ್ಬರೇ ಇದ್ದಾಗನೇ ಅಣ್ಣ ತಮ್ಮರಲ್ಲಿ ಜಗಳ ಬರ್ತದೆ.
ಹ್ಮ್.
ಐದು ಜನ ಇದ್ದಾಗಂತೂ ಮದುವೆ ಆದ ತಕ್ಷಣ ನಾವು ಕಣ್ಣ ನೋಡ್ತಾ ಇರ್ತೀವಿ. ಆ ಸಾವಿರ ವರ್ಷ ಇದ್ರೂ ಸಾವು ತಪ್ಪೋದಿಲ್ಲತ್ತೆ, ನೂರು ವರ್ಷ ಇದ್ರು ಬೇರೆ ಆಗೋ ತಪ್ಪೋದಿಲ್ಲತ್ತೆ. ಒಂದೇ ತಾಯಿ ಮಕ್ಕಳ ಹೊಟ್ಟಿಂದ ಹುಟ್ಟಿದಂಥವ್ರಿಗೇನೆ ಈ ರೀತಿ ಭಿನ್ನಾಭಿಪ್ರಾಯಗಳು ಬರ್ತವೆ. ಇವತ್ತು ಎಂಬತ್ತು ಲಕ್ಷ ಇರುವಂಥ ಈ ದೊಡ್ಡ ಸಮಾಜದಲ್ಲಿ ಭಿನ್ನಾಭಿಪ್ರಾಯ ಬರುವಂಥದ್ದು ಅದೇನು ದೊಡ್ಡ ವಿಶೇಷ ಅಲ್ಲ. ಅದನ್ನು ತಿದ್ಕೊಂಡು ನಾವು ಮುಂದೆ ಹೋಗುವಂಥದ್ರ ಕಡೆ ನಾವು ಗಮನ ಹರಿಸ್ತೀವಿ. ಅದ್ರ ಸಲುವಾಗಿ ಯಾರೂ ಇದ್ರ ಬಗ್ಗೆ ಕಮೆಂಟ್ಸ್ ಮಾಡಲಾರ್ದೇನೆ ಎಲ್ಲ ಹಿರಿಯರು ಸೇರಿ ಇದನ್ನು ಒಂದಾಗಿ ಒಗ್ಗಟ್ಟಾಗಿ ಮುಂದೆ ಹೋಗ್ಬೇಕು ಅನ್ನೋದ್ರ ಕಡೆ ಗಮನ ಹರಿಸ್ಬೇಕಂತ ವಿನಂತಿ ಮಾಡ್ತೀನಿ.
ಸರ್, ಇದೆಲ್ಲ ಕೂಡ ಶಾಂತಿಯುತವಾಗಿ ಸುಖಾಂತ್ಯ ಕಾಣಲಿ ಅನ್ನೋದು ಎಲ್ಲರ ಆಶಯ ಕೂಡ. ಆದ್ರೆ ಇವತ್ತು ಕಾಶಪ್ಪನವ್ರ ಸಾಹೇಬರು ಒಂದ್ ಹೆಜ್ಜೆ ಮುಂದೆ ಹೋಗಿ ಕೂಡಲಸಂಗಮ ಪೀಠಕ್ಕೆ ಮತ್ತೋರ್ವ ಗುರುಗಳನ್ನು ತರ್ತೇವೆ, ಇವರಾಗೆ ಹೋದ್ರೆ ಸಂತೋಷ ಅನ್ನೋ ಒಂದು ಸುದ್ದಿಗೋಷ್ಠಿಯನ್ನು ಹುಬ್ಬಳ್ಳಿಯಲ್ಲಿ.
ಹ್ಮ್ ಹ್ಮ್ ನೋಡಿ, ವಿಜಯಾನಂದ ಕಾಶಪ್ಪನವರೊಬ್ಬರು ಶಾಸಕರು, ಅವ್ರ ತಂದೆಯವರು ಸಹಿತ ಈ ಸಮಾಜ ಸಲುವಾಗಿ ಸಾಕಷ್ಟು ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಅದು ಅಲ್ಲದೆ ಅವ್ರ ತಾಯಿಯವರು ಸಹಿತ ಶಾಸಕರಾಗಿ ಈ ಸಮಾಜದ ಬಗ್ಗೆ ಅಭಿಮಾನ ಇಟ್ಕೊಂಡಿರುವಂಥವ್ರು. ನಾನು ಒಂದೇ ಹೇಳುವಂಥದ್ದು, ಅವ್ರು ಯಾವುದೇ ಒಂದು ಮನಸ್ತಾಪ ಪೂಜ್ಯರ ಬಗ್ಗೆ ಅವ್ರ ಬಗ್ಗೆ ನಡುವೆ ಭಿನ್ನಾಭಿಪ್ರಾಯ ಬಂದಿರುವಂಥ ಹಿನ್ನೆಲೆಯಲ್ಲಿ ಆ ರೀತಿ ಹೇಳಿರ್ಬೋದು. ಅದಕ್ಕೆ ಅದಕ್ಕೆ ದೊಡ್ಡವರು ನಮ್ಮ ಸಮಾಜದಲ್ಲಿ ಇದ್ದಾರೆ, ಅವರೆಲ್ಲರೂ ಕೂಡಿ ಕೂಡಿಸಿ ಯಾರು ಸರಿ ತಪ್ಪು ಅನ್ನೋಂಥದ್ದನ್ನು ಸರಿ ಹೇಳಿ ತಿದ್ದಿ ಮುಂದೆ ಹೋಗುವಂಥ ಕೆಲಸ ನಮ್ಮ ಹಿರಿಯರು ಮಾಡ್ತಾರೆ. ಅದನ್ನೇ ಬರುವಂಥ ದಿವಸದಲ್ಲಿ ಸುಖಾಂತ್ಯ ಕಾಣ್ತದೆ ಅಂತೇಳಿ ನನ್ನ ಅನಿಸಿಕೆ.
ಎಲ್ಲೊಂದ್ ಕಡೆ ಮಲಪ್ರಭಾ ನದಿ ದಂಡೆಯಲ್ಲಿ ಇನ್ನೊಂದು ಪೀಠ ಮಾಡ್ತೀವಿ ಅನ್ನೋ ಹೇಳಿ ಕೊಟ್ಟ ಹೇಳಿಕೆನೆ ಈ ಒಂದು ಬ- ವಿವಾದ ಭುಗಿಲೇಳೋದಕ್ಕೆ ಕಾರಣ ಆಯ್ತೇನೋ ಅಂತ ಸಿ ಸಿ ಪಾಟೀಲ್ ಆಮೇಲೆ ವಿಜಯಪುರ ಶಾಸಕರು.
ಇಲ್ಲ ಇಲ್ಲ, ನಾವು ಮೊದಲಿಂದನೇ ಹೇಳ್ತಾ ಇದ್ದೀವಿ. ನಾನಾದ್ರೂ ಹೇಳ್ತಾ ಇದ್ದೇನೆ, ಇದು ಬಹಳ ದೊಡ್ಡ ಸಮಾಜ ಇರೋದ್ರಿಂದ ಐದು ಪೀಠಗಳನ್ನು ಮಾಡ್ಬೇಕು ಅನ್ನುವಂಥದ್ದು ಇವತ್ತು ನಿನ್ನೆದಲ್ಲ, ಎರಡ್ ಸಾವಿರದ ಎಂಟರಲ್ಲೇನೆ ನಾವು ಐದು ಪೀಠಗಳನ್ನು ಮಾಡಬೇಕು. ಒಂದು ಮಹಿಳಾ ಪೀಠ, ಒಂದು ನಾಲ್ಕು ಪುರುಷ ಪೀಠದಲ್ಲಿ ಮಾಡಿದರೆ ಸಮೀಪದಲ್ಲಿರುವಂಥವ್ರು ಅಲ್ಲಿರುವಂಥ ಶುಭ ಕಾರ್ಯಗಳಿಗೆ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಹೋಗ್ಲಿಕ್ಕೆ ಅನುಕೂಲತೆ ಆಗ್ತದೆ ಅನ್ನುವಂಥ ದೃಷ್ಟಿದಲ್ಲೇ ಹೊರತು ಐದು ಬೇರೆ ಬೇರೆ ಇದು ಆಗಿ ಆಗ್ಬಾರ್ದು. ಅವು ಐದು ಪೀಠಗಳು ಒಂದು ಒಂದೇ ಅಂಬ್ರೆಲದ ಕೆಳಗಡೆ ಒಂದೇ ತತ್ವ ಸಿದ್ಧಾಂತದ ಕಡೆ ನಡಿಬೇಕನ್ನುವಂಥ ದೃಷ್ಟಿದೊಳಗೆ ಇದನ್ನು ಹುಟ್ಟಾಕಿರುವಂಥದ್ದು. ಅದ್ರ ಸಲುವಾಗಿ ಇನ್ನೊಂದು ಪೀಠ ಆಗ್ತದೆ ಅನ್ನೋದ್ರ ಸಲುವಾಗಿ ಏನು ಆಗಿರ್ಲಿಕ್ಕಿಲ್ಲ. ಆದ್ರೆ ನಮ್ದು ಇವತ್ತಿಲ್ಲ, ನಾನು ನಾನು ಹೇಳ್ತಾ ಇದ್ದೇನೆ, ಇವತ್ತು ಅದನ್ನ ಐದು ಮಾಡ್ಬೇಕನ್ನುವಂಥದ್ದು ಇದೆ. ಇವತ್ತಾಗುತ್ತೋ ಅಥವಾ ನಾಳೆ ಆಗುತ್ತೋ ಅಥವಾ ನಾಡ್ದಾಗುತ್ತೋ, ಅದ್ರ ಒಬ್ರು ಇರೋದು ಒಬ್ರದತ್ತಲ್ಲ, ಅದು ಇರುವಂತ ವಿಚಾರ.
ಸಮಾಜದ
ಸಮಾಜ ದೊಡ್ಡ ಸಮಾಜ ಇದೆ. ಎಲ್ಲಿ ಬೀದರಿಂದ ಹಿಡಿದು ಆ, ಮೈಸೂರು ಗುಂಡ್ಲುಪೇಟೆವರೆಗೆ ಅಷ್ಟು ದೊಡ್ಡ ಸಮಾಜದಾಗ ಒಂದೇ ಪೀಠ ಇತ್ತಂದ್ರೆ ಎಲ್ಲ ಕಡೆ ಹೋಗ್ಲಿಕ್ಕೆ ಆಗುದಿಲ್ಲ. ಸೊ ಒಂದೊಂದು ಡಿವಿಷನ್ ವೈಸ್ ಒಂದೊಂದು ಕಡೆ ಪೀಠ ಮಾಡಿದರೆ ಅಲ್ಲಿ ಹತ್ರ ಇರುವಂತವ್ರನ್ನೇ ಅಟೆಂಡ್ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಡಿಸಿಷನ್ ಆ ಸಂಘಟನೆ ಚೆನ್ನಾಗಾಗುತ್ತೆ ಮತ್ತು ಅದ್ರ ಪೂಜ್ಯರ ಆಶೀರ್ವಾದ ಆ ಸಮೀಪದಲ್ಲಿ ಸಿಗ್ಲಿಕ್ಕೆ ಸಾಧ್ಯ ಇದೆ.
ಸಂಘಟನೆಯನ್ನು ಚೆನ್ನಾಗಿದೆ.
ಸರ್, ಅಜ್ಜವ್ರಿಗೆ ಭೇಟಿ ಆದ್ರಿ, ಆರೋಗ್ಯ ವಿಚಾರಣೆ ಮಾಡಿದ್ರಿ, ಅಜ್ಜವ್ರು ಏನ್ ಹೇಳಿದ್ರು, ಹೆಂಗಿದ್ದಾರೆ?
ನಾನು ಹೇಳಿದೆ, ಏನು ಮನಸ್ಸಿಗೆ ಹಚ್ಕೋಬೇಡ್ರಿ ಇಂಥವೆಲ್ಲ. ಆ, ಸೂರ್ಯ ಚಂದ್ರರಿಗೆ ಗ್ರಹ ನಡೀತದೆ ಅಂತ ಜಗತ್ತಿಗೆ ಬೆಳಕೊಡುವಂತ ಸೂರ್ಯನಿಗೆ ಗ್ರಹ ನಡೆದಾಗ ಅದು ಶಾಶ್ವತವಾಗಿರಲ್ಲ. ಸ್ವಲ್ಪ ಟೈಮ್ ಆದ್ಮೇಲೆ ಮತ್ತೆ ಗ್ರಹಣ ಹೋಗುತ್ತೆ, ಮತ್ತೆ ಸೂರ್ಯ ಸೂರ್ಯನೇ. ಅದೇ ತರವಾಗಿ ಶ್ರೀರಾಮ್ ಪ್ರಭು ಶ್ರೀರಾಮಚಂದ್ರರಿಗೂ ಸಹಿತ ಆ ಯಾರು ಮಾತಾಡದೆ ಇರುವಂತವ್ರು ಇಲ್ಲ, ಅವ್ರ ಬಗ್ಗೆನೂ ಮಾತಾಡುವಂತದನ್ನ ನಾವು ಇತಿಹಾಸದಲ್ಲಿ ನೋಡ್ತೀವಿ. ಹಾಗಿರುವಾಗ ನಾವು ನೀವೆಲ್ಲ ಆ ಮಾನವರಿಗೆ ಮತ್ತೊಬ್ಬರು ಆಗುವಂಥದ್ದು ಸಹಜನೇ. ಅದಕ್ಕೆ ಧೈರ್ಯದಿಂದ ಇರಿ, ಎಲ್ಲ ಸರಿ ಹೋಗುತ್ತೆ ಅನ್ನುವಂಥ ಮಾತನ್ನು ಅವ್ರು ಹೇಳಿದ್ರು.
ಎಸ್.
Thank you.
ನಾವ್ ಹಿಂಗ್ ಹೋಗೋಣ.
ಆಮೇಲೆ ಎರಡು ವರ್ಷ.